ಮೊನ್ನೆ ಬಿಜಾಪುರದಲ್ಲಿ ಯತ್ನಾಳ್ ಅವರು ಈ ಒಪ್ಪ ವಿಷಯವಾಗಿ ವಲಸು ದೀರ್ಘ ಅಧ್ಯಯನ ಮಾಡಿ ವಿಶೇಷ ಹೋರಾಟ ಹೋರಾಟ ಮಾಡಿ ರಾಜ್ಯಕ್ಕೆ ಮತ್ತು ಕೇಂದ್ರಕ್ಕೆ ಕಣ್ತರಿಸ ಯತ್ನಾಳ್ ಹೋರಾಟ ಬಹಳ ಅದ್ಭುತವಾದದ್ದು ಆ ಒಂದು ಹೋರಾಟಕ್ಕೆ ಇದು ಪಕ್ಷಾತ್ಯ ಬಿಜೆಪಿಯವರು ನಾವು ತಗೊಂಡು ನಿಂತಿತ್ವ

ಒಂದು ಕಾಲ ಕಾನೂನು ವಿರುದ್ಧವಾಗಿ ಜನಜಾಗೃತವಾಗಿ ಈ ಒಂದು ಕಾನೂನು ಪೂರ್ಣ ನಮ್ಮ ದೇಶ ಉದ್ದೇಶದಿಂದ ನಾವು ಯಾವ ಎಷ್ಟೇ ಬಂದ್ರು ಎಷ್ಟೇ ತೊಂದರೆ ಅದ್ರೂ ಸಹಿತ ಈ ಹೋರಾಟ ಕೊನೆಯಲಿಕ್ಕೆಲ್ಲ ಪ್ರಯತ್ನ ಮಾಡುತ್ತೇವೆ ಅದರ ನಿಮಿತ್ತವಾಗಿ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಈಗಾಗಲೇ ಈ ಒಪ್ಪ ನಲವತ್ತ ಒಂದು ತಿದ್ದುಪಡಿ ತಂದು ದೇಶದ ಮೂಲೆ ರೈತರಿಗೆ ಒಂದು ಪೂರ್ವಕವಾದ ರೈತರ ನೆಮ್ಮದಿ ಮಾಡಲಿಕ್ಕೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಒಂದು ಈಗಾಗಲೇ ಇವತ್ತೇ ನಮ್ಮ ಲೋಕಸಭೆ ಪ್ರಾರಂಭಕ್ಕೆ ಇದೇ ಲೋಕಸಭೆಯಲ್ಲಿ ಪಾಸ್ ನಾವೆಲ್ಲರೂ ಒಂದು ವಿಶ್ವಾಸ ಇಟ್ಟಿದ್ದೇವೆ ನೀವೆಲ್ಲರೂ ಈ ಬಿದರ ಕಾಂಗ್ರೆಸ್ ಸಂಸದರಿಗೆ ಹೇಳಬೇಕು ಇದು ಪಕ್ಷಾತೀತವಪ್ಪ ನಾಳೆ ಮೋದಿಯವರಪ್ಪ ಲೋಕಸಭೆ ಮಂಡ್ಯ ಮಾಡ ನೀವು ರಾಹುಲ್ ಗಾಂಧಿ ಅವರು ಇರ್ಬೋದು ಕರಿಗಿಯವರ ಖುಷಿ ಪಾರ್ಕ್ ಮಾಡಬೇಡಿ ದಯವಿಟ್ಟು ನಮ್ ನಮ್ಮೆಲ್ಲ ಜನರು ಯಾಕಂದ್ರೆ ಪಕ್ಷಾತೀರ ಇರೋದ್ರಿಂದ ದೇಶದ ಪ್ರತಿಯೊಬ್ರು ರೈತರ ಏನ್ ಬೇಕಾದ ದಿನ ರಾತ್ರಿ ಆಗೋದಾಗ ಅವ್ರ ಹೆಸರು ಬರುತ್ತೆ ಆ ಕಾನೂನು ತಲೆ ಎಲ್ಲ ಅಲ್ಲ ತಾ ಮಾಡಿದೆ ಕಾನೂನು ತಾವು ಮಾಡಿದ ರಾಜ್ಯ ಆದ್ರೆ ಬಹಳಷ್ಟು ಗಂಭೀರ ಸಮಸ್ಯೆ ಇರೋದನ್ನ ನಾವು ಬಹಳ ಎಚ್ಚೆತ್ಕೊಂಡು ವಿದ್ಯಾವಂತರು ವಿಶೇಷವಾಗಿ ಗ್ರಾಮ ಮಟ್ಟದಲ್ಲಿ ಇರ್ಬೋದು ಮಟ್ಟದಲ್ಲಿ ಮಟ್ಟದಲ್ಲಿರ್ಬೋದು ಎಲ್ಲರೂ ತಿಳಿದ ಕಾನೂನು ಒಪ್ಪು ಅಂದ್ರೆ ಸಹಿತ ಅತಿ ಶೀಘ್ರದಲ್ಲಿ ಈ ಕಾನೂನು ಭಾರತ ತೋರ್ತದೆ ಇದೊಂದು ವ್ಯವಸ್ಥೆ ಅಲ್ಲ ಯಾಕಂದ್ರೆ ಮೂವತ್ನಾಲ್ತ್ ವರ್ಷ ಬಂದಂತ ಒಂದು ಕಡಲ ಕಾನೂನು ಈ ಉದಾಹರಣೆಗೆ ಬಂಗೇರಪುರ್ವ ಸಮಿತಿ ಅಧ್ಯಕ್ಷರು ಹೇಳ್ತಾರೆ ಅವ್ರ ಭಾಷಣದಲ್ಲಿ ಇದೆಲ್ಲ ಒಂದು ಪಾಪ ಮುಸಲ್ಮಾನ್ ಬಡವರು ಹೆಲ್ಪ್ ಇಲ್ಲದ ಒಂದು ವ್ಯವಸ್ಥೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ವಿಶೇಷ ಬೆಂಗಳೂರು ಹುಬ್ಬಳ್ಳಿ ಬೆಳಗಾವಿ ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಗುಲ್ಗುರ್ ಪಟ್ಟಣದಲ್ಲಿ ಒಪ್ಪು ತಗೋದು ವರ್ಷ ಇಪ್ಪತ್ತು ಬಂದೀಸ್ ತಗೋದು ಇವು ಸಾವಿರಾರು ಕೋಟಿಗಳಿವೆ ಇವು ಒಪ್ಪು ಒಪ್ಪು ಲೂಟ್ ಮಾಡೋದು ಒಪ್ಪು ಮುಸಲ್ಮಾನಗೂ ಸಮಾಜಗೂ ಅವರದಿಲ್ಲ ಎಲ್ಲರೂ ಎಚ್ಚತ್ತು ಈ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಈ ಬೆಂಬಲದಿಂದ ನಮ್ದು ಒಳ್ಳೆಯ ಆ ರೈತರಾಗ್ಲಿ ಮತ್ತೆ ಈಗ ಬಂದಂತ ಧರ್ಮಪುರ ಬಂದಂತ ಗ್ರಾಮ ತಾಯಂದ್ರಿ ಹೆದರಿ ಇಲ್ಲಿ ಎಲ್ಲ ಬೀದರ್ ಜಿಲ್ಲೆ ಎಲ್ಲ ರೈತಾಪಿ ನಮ್ಮ ಆಸ್ವಾಸಿ ಕೊಡ್ತೇವೆ ನಾವು ಈ ಕಾಣೋ ಕಾಡು ಕಾಡು ಹೇಳಿ ಜೈ ಜಯ